ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕರ್ನಾಟಕದಲ್ಲಿ ಹಂಚಿ ಹೋಗಿರುವ ನಟರು, ತಂತ್ರಜ್ಞರು, ಕಲಾವಿದರನ್ನು ಒಟ್ಟುಗೂಡಿಸುವುದು ನಿರ್ದಿಗಂತದ ಉದ್ದೇಶವಾಗಿದೆ. ನಿರ್ದಿಗಂತ ಸರ್ಕಾರದ ಯಾವುದೇ ಸವಲತ್ತು ಪಡೆಯದೆ ಕೆಲಸ ಮಾಡುತ್ತಿದೆ ಎಂದು ಚಲನಚಿತ್ರ ಬಹುಭಾಷಾ ನಟ ಪ್ರಕಾಶ್‌ರಾಜ್ ರವರು ಹೇಳಿಕೆ ನೀಡಿದರು. ತಾಲೂಕಿನ ಕೆ.ಶೆಟ್ಟಹಳ್ಳಿ ಲೋಕಪಾವನಿ ನದಿ ತೀರದಲ್ಲಿ ಭಾನುವಾರ ನಡೆದ ನಿರ್ದಿಗಂತ ವರ್ಷದ ಸಂಭ್ರಮ, ವಾರ್ಷಿಕ ಸಂಚಿಕೆ ಬಿಡುಗಡೆ, ಭಿತ್ತಿಪತ್ರ ಪ್ರದರ್ಶನ, ಹಾಡುಗಳು ಹಾಗೂ ಸಮಾಲೋಚನೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು.
ನನ್ನ ಪ್ರಕಾರ ಯುವಕರಿಗೆ ಅನ್ಲರ್ನ್ ಮಾಡೋಕ್ಕೊಂದು ಸ್ಥಳ ಬೇಕು, ಸೋಲಕ್ಕೊಂದು ಸ್ಥಳ ಬೇಕು. ರಂಗಭೂಮಿ ಹುಡುಗರು 2 ವರ್ಷ ಕಲಿತಾರೆ, ಎಲ್ಲಾನು ಹೋಗಿ ನಾಳೆ ಒಂದು ಶೋ ಮಾಡಿ ಗೆಲ್ಲಬೇಕು ಅನ್ನೋ ಪ್ರೆಷರ್ ಬಿಟ್ಟರೆ ಇಲ್ಲಿ they can unlearn what they have learned, they can fail and learn. This is an incubator ಅಂತ ಮೊದಲಿನಿಂದ ಹೇಳ್ತಾ ಇದ್ದೀನಿ. ಕಾವುಗೂಡು, it is not a performing space. ಇಲ್ಲಿ ಟಿಕೆಟ್ ಕೊಟ್ಟು ನಾಟಕ ಮಾಡೋದು ಅಲ್ಲ. It is Prabhakar ಸೇನಾನಿ ಹೇಳ್ದಂಗೆ, ಸೇನಾನಿ ಹೇಳ್ದಂಗೆ, it's a blind man's watch. ಇವತ್ತು ನಮಗೆ ಬೇಕಾಗಿರೋದು, ನಮಗೆ ನೋಡಿ, ಪ್ರತಿಯೊಂದು ಬೀಜಕ್ಕೆ ಬೀಜದೊಳಗೆ ಮರ ಆಗೋ ಗುಣ ಇದೆ, ಆದರೆ ಭೂಮಿ ಸರಿಯಾಗಿರ್ಬೇಕು. We have not invested on humus. ನಾವು ಗಿಡಗಳನ್ನು ತಂದು ಹಾಕ್ತೀವಿ. ಹಾಗೇನೆ ರಂಗಭೂಮಿಗೆ ಇದು ಒಂದು ಭೂಮಿ ಆಗಬೇಕು, ಒಂದು ಹ್ಯೂಮಸ್ ಆಗಬೇಕು. ಇಲ್ಲಿ ಯಾವ್ಯಾವ ಬೀಜಗಳು ಬರುತ್ತವೆ, ಯಾವ ಕ್ರಾಸ್ ಪಾಲಿನೇಷನ್ ಆಗುತ್ತೆ, ಏನೇನು ಹೆಮ್ಮರವಾಗಿ ಬೆಳೀತಾ ಹೋಗುತ್ತೆ, ಆ ಸಾಧ್ಯತೆಗಳನ್ನ. So it is an incubator where, ಯಾಕಂದ್ರೆ ನಾನು ತುಂಬ ಬಡವಾಗಿದೆ ರಂಗಭೂಮಿ ಅಂದರೆ ಅದು ಬೇರೆ ಸ್ಟೇಟ್ಮೆಂಟ್ ಆಗುತ್ತೆ, ಐಡಿಯಾಲಜಿಕಲಿ ಸರಿಯಾಗಿಲ್ಲ ಅಂದರೆ ಬೇರೆ ಥರ ಆಗುತ್ತೆ, ಕಮಿಟ್ಮೆಂಟ್ ಇಲ್ಲ ಅಂದರೆ ಬೇರೆ ಥರ ಆಗುತ್ತೆ, ರೈಟ್ ವಿಂಗ್ ಲೆಫ್ಟ್ ವಿಂಗ್ ಬಂದು ಮಾರ್ಕೊಂಡ್ಬಿಟ್ರು ಅಂದರೆ ಬೇರೆ ಆಗುತ್ತೆ. ನಮಗದು ಬೇಡ. ಮುಂದಿನ ತಲೆಮಾರು ಏನಿದ್ದಾರೆ ಈ ಯಂಗ್ಸ್ಟರ್ಸ್ಗಳನ್ನ ಇವಾಗ ಏನು ನೋಡ್ತಿದ್ದೀವಿ, ಇವಾಗ ನೀವು ಉತ್ತರ ಕರ್ನಾಟಕದ ಮಕ್ಕಳು ಬಂದು ನಾಟಕ ಮಾಡ್ತಾರೆ. ಒಂದು ಚಿಕ್ಕದೊಂದು ಇನ್ಸಿಡೆಂಟ್ ಹೇಳ್ತೀನಿ, ಅದು ಬರೀ ಆ ಹುಡುಗರು ಆ್ಯಕ್ಟ್ ಮಾಡೋದಲ್ಲ. ಮೊನ್ನೆ ಒಬ್ಬರಿಗೆ ಏನೋ ಒಂದು ಸ್ವಲ್ಪ ಕತ್ತುಳುಗಿದ್ರೆ ಇಲ್ಲಿಂದ ಟಕ್ ಅಂತ ಹೋದ್ರೆ ಅವ್ರಿಗೆ ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ, ಈ ಹೆದ್ದಾರಿಗಳೇ ನೋಡಿಲ್ಲ ಅವರು. ಆ್ಯಂಡ್ ಯಾವ ಡಾಕ್ಟರ್ ಹತ್ರ ಏನು ಹೇಳ್ತಾನೆ ಕೇಳಿಸ್ಕೊಳ್ಳ, ಅಂದರೆ ಕೇಳಿಸ್ಕೊಳ್ಳುವ, ಪ್ರಶ್ನಿಸುವುದು ಅವ್ರ ಹಕ್ಕಂತಾನೆ ಗೊತ್ತಿಲ್ಲ. ಆ ಸ್ಪೇಸು ನಡೆಯುತ್ತೆ ಇಲ್ಲಿ. ಅಲ್ಲಿರೋ ಪ್ಯಾಟ್ರಿಯಾರ್ಕಲ್ ಹೈರಾರ್ಕಿಯಿಂದ ಬಂದಿರುವಂಥವ್ರು ಇದ್ದಾರೆ ಹುಡುಗರು. So this is something else Nirdiganta ಅನ್ನೋದು. It is a humus, it is a space, it is an incubator. ಇದು ಐಡಿಯಾಲಜಿ ಅಲ್ಲ ಇದು. ಇವಾಗ ಗಾಯಗಳು ಅಂತ ಮೊದಲನೇ ಒಂದು ನಾಟಕ ಮಾಡಿದ್ವಿ. ಗಾಯಗಳು ಅನ್ನೋ ನಾಟಕ ಏನು ಅಂದರೆ ಕೋಮು ದ್ವೇಷ ಮತ್ತು ವಾರ್. ಮೊದಲನೇ ಯುದ್ಧದಿಂದ ಒಂದು ಭಾಗವನ್ನು ತಗೊಂಡು ಸೆಕೆಂಡ್ ವರ್ಲ್ಡ್ ವಾರ್ನಲ್ಲಿ ಕುವೆಂಪುರವರ ಮಹಾಕುರುಕ್ಷೇತ್ರ ಏನದು ಅದು ಅದರಿಂದ ಒಂದು ಇದನ್ನು ತಗೊಂಡು, ಮೈಸೂರು ದಂಗೆಯ ನೆನಪಿನಲ್ಲಿ ಹನೂರರ ಒಂದು ಸ್ಕ್ರಿಪ್ಟನ್ನು ತಗೊಂಡು, ಇಂಡಿಯಾ ಆ್ಯಂಡ್ ಪಾಕಿಸ್ತಾನ್ನ ವಿಭಜನೆಯ ಟೈಮಲ್ಲಿದ್ದ ಮಾಂಟೋನ ಒಂದು ಕಥೆಯನ್ನು ತಗೊಂಡು, ಪ್ರಪಂಚದಲ್ಲಿರುವ ಬೇರೆ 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 ಪ್ರತಿಭಟನೆಯ ಹಾಡುಗಳನ್ನ ತಗೊಂಡು, what are we fighting for, what is the use of war? ದೇಹಕ್ಕಾದ ಗಾಯಗಳು ಸುಮ್ಮನಿದ್ರೂ ಮಾಯವಾಗುತ್ತೆ, ಆದರೆ ದೇಶಕ್ಕಾದ ಗಾಯಗಳು ಸುಮ್ಮನಿದ್ದಷ್ಟು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಹೋದ್ವಿ. ಈ ಇದನ್ನು ಹುಟ್ಟಿಸುವಂಥ ಒಂದು ನಾಟಕ ಹುಟ್ಟೋದು ಒಳ್ಳೇದಲ್ವಾ ನಿರ್ದಿಗಂತದಿಂದ. ಇವಾಗ ಆ ಪ್ರಾಸೆಸ್ನಲ್ಲಿ ಆ ನಾಟಕ ಮಾಡ್ತಿರುವ ಈ 10, 15 ಜನ, 20 ಜನ ಮಕ್ಕಳು ಮಾಡೋದು ಅದನ್ನು, ಆ ಹುಡುಗರಿಗೆ ಫಸ್ಟ್ ವರ್ಲ್ಡ್ ವಾರ್ ಬಗ್ಗೆ, ಮಾಂಟೋ ಬಗ್ಗೆ, ವಿಭಜನೆಯ ಬಗ್ಗೆ, ಸೆಕೆಂಡ್ ವರ್ಲ್ಡ್ ವಾರ್ ಬಗ್ಗೆ, ಕುವೆಂಪು ಬಗ್ಗೆ, ಪಾಬ್ಲೋ ನೆರೋಡಾ ಬಗ್ಗೆ ಇಷ್ಟು ಜನರಿಗೆ ಸ್ಟಡಿ ಮಾಡೋಕ್ಕೆ ಸಾಧ್ಯ ಆಯ್ತು ನೋಡಿ. ಅವರು ಒಳಗಿನ ಶ್ರೀಮಂತಿಕೆ ನೋಡಿ. ಹಾಗೇನೆ ಶಾಲಾ ರಂಗದಲ್ಲೂ ಕೂಡ ಮಕ್ಕಳು ವಿದ್ಯಾಭ್ಯಾಸ ಅಂತ ಮಾತಾಡ್ತಾ ಇದ್ದೀವಿ, ಆದರೆ ಅದರಲ್ಲಿರುವ ಈ 13 ಜನ ಹುಡುಗರೇನಿದ್ದಾರೆ ಅವರಿಗೆ ಒಂದು ವರ್ಷದಲ್ಲಿ 200 ಶೋಗಳು ಮಾಡೋ ಮೂಲಕ ಅವರಿಗೆ ಸಿಗುವ ಎಕ್ಸ್ಪೋಜರ್ ನೋಡಿ. ನಮ್ಮ ದೇಶದ ಶಾಲೆಗಳು ಹೇಗಿವೆ, ಪಠ್ಯಕ್ರಮ ಹೇಗಿದೆ, ಬೇರೆ ಬೇರೆ ಡಿಸ್ಟ್ರಿಕ್ಟ್ನಲ್ಲಿ ಹೇಗಿದ್ದಾರೆ, ಬೇರೆ ಬೇರೆ ಮಾಡ್ತಾ ಪರಿಣಾಮಗಳ ಪರ್ಫಾರ್ಮ್ ಮಾಡ್ತಾ ಮಾಡ್ತಾ ಇಲ್ಲಿಂದ ಈ 10-20 ಮಕ್ಕಳು ಹೊರಗಡೆ ಹೋಗ್ಬೇಕಾದ್ರೆ they become complete theatre teachers. ಈ ಥರದ ಬೆಳವಣಿಗೆಗಳಾಗೋ ಸ್ಪೇಸ್ ಆಗಬೇಕು ನಿರ್ದಿಗಂತ ಅಂತ. ಸರ್ಕಾರದ ಅನುದಾನ ಬೇಕಾಗಿಲ್ಲ ಅಲ್ಲ, ಆಗೊಂದು ಮಾತು ಬಂತು ನೋಡಿ. ಇವಾಗ ಏನಾಗುತ್ತೆ, ಅಪಾರ್ಥ ಮಾಡ್ಕೊಂಡವರು ಪ್ರಶ್ನೆ ಕೇಳೋದು ತಪ್ಪಿಲ್ವಲ್ಲ. ನಾವು ಒಂದು ಪರ್ಮಿಷನ್ಗೋಸ್ಕರ ಸರ್ಕಾರ ಹತ್ರ ಹೋದ್ವಿ. ಸೊ ಪ್ರಕಾಶ್ ರೈ ಅಂತವ್ರು ಹೋದಾಗ ಒಬ್ಬ ಪತ್ರಕರ್ತ ಅನುದಾನ ತಗೊಂಡಿದ್ದೀರಿ ನೀವು ಅಂತ ಪ್ರಶ್ನೆ ಕೇಳೋದು ಕರೆಕ್ಟು, ಅದಕ್ಕೆ ನಾವು ಉತ್ತರ ಕೊಡೋದು ಕರೆಕ್ಟು. ಸೊ ಅವ್ರು ಪ್ರಶ್ನೆ ಕೇಳಿದ್ರೆ ನಾನು ತಪ್ಪು ಅಂತ ಹೇಳೋದೇ ಇಲ್ಲ, ಅದರಿಂದ ಕ್ಲಾರಿಟಿ ಸಿಗುತ್ತೆ, ನಮಗೂ ಕ್ಲಾರಿಟಿ ಸಿಗುತ್ತೆ. ಆಮೇಲೆ ಸರ್ಕಾರದವ್ರು ಪಾಪ ಅವ್ರಿಗೆ ಗೊತ್ತಿರಲಿಲ್ಲ, ಅವ್ರಿಗೆ ಇಲ್ಲ ನೀವು ಒಂದು 40,000 ರೂಪಾಯಿ ತಗೊಳ್ಳಿ ಇಷ್ಟು ಮಾಡ್ತಿದ್ದೀರಲ್ಲ ಅಂದರು. ಆಮೇಲೆ ಹೋಗಿ ಎಕ್ಸ್ಪ್ಲೈನ್ ಮಾಡಿ ನೋಡಿ, ಈ ಥರದ ಪ್ರಶ್ನೆಗಳು ಬರುತ್ತೆ. ನೀವು ಕೊಡೋ, ನಾನು ಇನ್ವೆಸ್ಟ್ ಮಾಡ್ತಿರೋ 1, 2, 2.5 ಕೋಟಿ ದುಡ್ಡಿಗೆ ನೀವು ಕೊಡೋ 40,000 ರೂಪಾಯಿ ಆನೆ ಒಟ್ಟಿಗೆ ಅರಕಾಸಿನ ಮಜ್ಜಿಗೆ, ನನಗೆ ಅದೆಲ್ಲ ಬೇಕಾಗಿರೋದು, ನನಗೆ ಪರ್ಮಿಷನ್ ಬೇಕು. ಯಾಕಂದರೆ ಅಡಿಕೆ ಕದ್ರು ಕಳ್ಳನೇ, ಆನೆ ಕದ್ರೂ ಕಳ್ಳ, ನಮಗೆ ಯಾಕ್ರಿ ಅದು? ಆಮೇಲೆ ಸರ್ಕಾರದ ಅನುದಾನಗಳು ನೀವು ತಗೊಂಡ್ರೆ ನಾಳೆ ಅದರೊಳಗೆ 5 ಕೆಜಿ ಅಕ್ಕಿನೂ ಮಾರಿ ಅಂತಾರೆ, ನಾವೇನು ಮಾಡೋಕ್ಕಾಗತ್ತೆ? ಅದಲ್ಲೂ ಅಲ್ಲ ನಮ್ಮ ಕೆಲಸ. ಸೊ ಈ ಥರದ ಪ್ರಾಜೆಕ್ಟ್ಗಳು ಹಂಗಾಗಲ್ಲ. ಬಟ್ ಒಂದು ವರ್ಷದ ನಂತರ, ಮಾರ್ಚ್ ನಂತರ ನಾವು ಕೊಡುವ ಒಂದು ಅನುಭವವನ್ನು ಇಟ್ಕೊಂಡು ಅವರು ಶಾಲಾ ಶಿಕ್ಷಕರನ್ನು ತಗೊಳ್ಳಿ, ಅದಕ್ಕೆ ಬೇಕಾದ್ರೆ ಟ್ರೈನ್ ಮಾಡ್ತೀವಿ ನಾವು, ಇದು ಬೇಕಾಗಿಲ್ಲ. ಬಟ್ ಈ ಥರದ ಕೆಲಸ ನಡಿಬೇಕಾದ್ರೆ ಪತ್ರಕರ್ತರ ಕೆಲಸನೇ ಪ್ರಶ್ನೆ ಮಾಡೋದು. ಪತ್ರಕರ್ತನ ಯಾವ ಪ್ರಶ್ನೆಯೂ ತಪ್ಪು ಸರಿ ಅಂತಿರಲ್ಲ, ರೈಟ್ ರಾಂಗ್ ಇರಲ್ಲ, ಎಲ್ಲ ಪ್ರಶ್ನೆಯೂ ಸರಿ, ನಿನ್ನ ಹತ್ರ ಉತ್ತರ ಇದೆ.
ಅರ್ಥವಾಯ್ತೆ? ಅದು ಅವನ ಪ್ರಶ್ನೆ ಮಾತ್ರ ಆಗಿರಲ್ವಲ್ಲ, ಜನರ ಪ್ರಶ್ನೆ ಆಗಿರುತ್ತೆ. ಕೆಲವು ಸಲ ಅವನ ಪ್ರಶ್ನೆ ಆಗಿರುತ್ತೆ, ಅದು ನನಗೆ ಗೊತ್ತಾಗ್ಬಿಡುತ್ತೆ. It is okay, it is okay. ಅದಕ್ಕೆ ನೋಡಿ, ಇನ್ನೊಂದು ಈ ಥರದೊಂದು ಕೆಲಸ ಮಾಡಿದಾಗ ಅತೃಪ್ತರು, ಅಸೂಯೆ ಪಡೋರು ಇರ್ತಾರೆ, ಅವರು ಅದನ್ನು ಹರಡಿಸೋರು ಇರ್ತಾರೆ. ಇದೆಲ್ಲ ನಡೆಯೋದೇ. ಒಂದ್ಸಲ ನೀರಿಗಿಳಿದ ಮೇಲೆ ಅದನ್ನ ದಾಟ್ಕೊಳ್ತಾ ಹೋಗ್ಬೇಕು. ಅವರನ್ನೂ ಕೂಡ ಬದಲಾಯಿಸಿ, ಅಯ್ಯಯ್ಯೋ ಯಾಕಾದ್ರೂ ಕೇಳೋದು, ಎಷ್ಟು ಒಳ್ಳೆ ಕೆಲಸ ಮಾಡಿದ್ರೆ ನಾವು ಪ್ರೀತಿಯಿಂದ ಗೆಲ್ಲೋಣ, ಕೆಲಸದಿಂದ ಗೆಲ್ಲೋಣ, ಮುಗೀತಲ್ಲ. ಅಷ್ಟೇ. ಮಾಡುವ ಕೆಲಸಕ್ಕೆ ಸಂಬಳ ದುಡ್ಡಿನ ರೂಪದಲ್ಲಿ ನೋಡಿದ್ರೆ ಲಕ್ಷಾಂತರ ರೂಪಾಯಿ. ನನ್ನ ಒಳಗಿನ ಶ್ರೀಮಂತಿಕೆ ಬೆಳೆಸೋದು ನನಗೆ ಅದಕ್ಕಿಂತ ಇಂಪಾರ್ಟೆಂಟ್ ಆದರೆ ನಾನು ಸಂಬಳ ತಗೊಂಡೇ ಮಾಡ್ತಿರೋದು. ಅರ್ಥವಾಗ್ತಿದೆ ನಿಮಗೆ? Some are tangible, some are not tangible ಅಷ್ಟೇ, ದೊಡ್ಡದೇನಲ್ಲ. ಅದರ ವ್ಯಾಲ್ಯೂ ನನಗೆ ಗೊತ್ತಾಗ್ತದೆ. ದುಡ್ಡು ಗೌಣ ನನಗೆ. ಹೊರಗಡೆಯಿಂದ ಯಾರು ಕೇಳ್ತಾರೆ, ಸರ್ ನೀವು ಸಿನಿಮಾ ಫ್ರೀ ಆಗಿದ್ದೀರಾ ಸರ್ ಅಂತ. ಯಾರು ಹೇಳಿದ್ರು ನಿಮಗೆ? ಸಿನಿಮಾ ಮಾಡಿದ್ರೇನೆ ಬ್ಯುಸಿನಾ? ರಂಗಭೂಮಿ ಮಾಡಿದ್ರು ಬ್ಯುಸಿ, ವ್ಯವಸಾಯ ಮಾಡಿದ್ರು ಬ್ಯುಸಿ, ಆತ್ಮೀಯರ ಜೊತೆ ಮಾತಾಡಿದ್ರು ಸಂವಾದಗಳು, ಇಲ್ಲಿ ನಡೆಯುವ ಕಾನ್ವರ್ಸೇಷನ್ಗಳು ನೋಡಬೇಕು. ಕೃಷ್ಣಮೂರ್ತಿ ಅನ್ನೋರು ಬರ್ತಾರೆ, ವಿಜಯಮ್ಮ ಬರ್ತಾರೆ, ಕಿಶೋರ್ ಬರ್ತಾನೆ, ಅಚ್ಯುತ ಬರ್ತಾನೆ, ಕೃಪಾಕರ್ ಸೇನಾನಿ ಬರ್ತಾರೆ, ಸೈನ್ಸ್ ಬಗ್ಗೆ ಮಾತು ನಡೆಯುತ್ತೆ, ಇನ್ನೇನೋ ನಡೆಯುತ್ತೆ. Such an enriching thing. ಅದು ನನ್ನ ಸಂಬಳ ಏನು ಅಂತ ನಾನು ನಿರ್ಧಾರ ಮಾಡಬೇಕು, ನನಗಿದು ಸಂಬಳ.
ನಿಮ್ಗೆ ಯಾರು ಸ್ಫೂರ್ತಿ ಇದ್ದಾರಾ ಸರ್? ಸ್ಫೂರ್ತಿ ನಿಮಗೆ ಈ ಥರ ಮಾಡಬೇಕು ಅಂತ ಒಂದು ಯಾರು?
ಸ್ಫೂರ್ತಿ ಇಲ್ಲ, ಒಂದು ಸಮಸ್ಯೆಗೆ ಪರಿಹಾರ ಏನು ಅನ್ಕೊಂಡೆ, ಇದು ಕಾಣಿಸ್ತು, ಬ್ಲೈಂಡ್ ಮ್ಯಾಚ್ ವಾಕ್ ಥರ ಶುರು ಮಾಡಿದೆ, ನಂಬದೆ, ಕರೆಕ್ಟಾಗೆ ಹೋಗ್ತಾ ಇದ್ದೀನಿ ಅನಿಸ್ತಾ ಇದೆ ಅಷ್ಟೆ. ಅಂದರೆ ಎಲ್ಲ ಟೈಮ್ನಲ್ಲೂ ಸ್ಫೂರ್ತಿ ಬೇಕಾಗಿಲ್ವಲ್ಲ, ಸಮ್ಟೈಮ್ಸ್ you have to. ಇವಾಗ ನಾವು ಸುಮ್ಮನೆ ತೇಜಸ್ವಿ ಅಂತೀವಿ, ಲಂಕೇಶ್ ಮೇಷ್ಟ್ರು ಅಂತೀವಿ, ನಮ್ಮ ಗುರುಗಳು ಅಂತೀವಿ, ಅವ್ರ ವಯಸ್ಸು ನಮ್ಗಾಯ್ತಲ್ಲ. We have to behave ourselves ನಾವು. ಸೊ ಇದು ಒಂದು ವಿಶಿಷ್ಟವಾದ ಒಂದು ಪ್ರಯೋಗ ಮಾಡಬೇಕು. ಅವ್ರು ಕೇಳಿದ್ರು ಪ್ರಶ್ನೆ ನನಗೆ ಅರ್ಥ ಆಗ್ತದೆ, ಅದನ್ನು ಕೆಲವರು ಹೇಳಿದ್ರೆ ಸ್ವಲ್ಪ ದಾರಿ ತಪ್ಪುತ್ತೆ ಅಂತ ಫುಲ್ ಉತ್ತರ ಕೊಡ್ತಿಲ್ಲ ನಾನು ಅಷ್ಟೇ. ನನಗೆ ಜೀವನದಲ್ಲಿ ಒಂದಷ್ಟು ಒಳ್ಳೆಯ ಗೆಳೆಯರಿದ್ದಾರೆ ಸರ್. ನಾನು ಬಾಂಬೆನಲ್ಲೇ ಹೋಗಿದ್ದೆ, ಅಲ್ಲಿ ಪೃಥ್ವಿ ಥಿಯೇಟರ್ ನೋಡಿದೆ, ಹಿಂಗೆ ಮಾಡ್ತಾ ಇದ್ದೆ. ಸರಿ, ಒಂದು ನಾಟಕ ಮಾಡಿದ್ರೆ ಹೆಂಗೆ ಅಂತ ಅನಿಸ್ತು. ಆದರೆ ಒಂದು 3 ದಶಕಗಳಿಂದ ರಂಗಭೂಮಿಯಲ್ಲಿ ಇಲ್ಲ ನಾನು. ಸರಿ, ನಾಟಕ ಮಾಡೋದು ಅಂದರೆ ಯಾವುದನ್ನು ಮಾಡ್ತೀವಿ ನಾವು? ಅಂದರೆ ಈಗ ದೊಡ್ಡ ದೊಡ್ಡ ನಾಟಕಗಳು ಮಾಡಬೇಕು, ಅದರಿಂದ ಏನಾಗುತ್ತೆ ರಂಗಭೂಮಿಯಲ್ಲಿ? ಪ್ರಕಾಶ್ ರೈ ಅವರು ನಾಟಕ ಮಾಡ್ತಿದ್ದಾರಂತೆ ಅಂತ ಒಂದಷ್ಟು ಪ್ರೇಕ್ಷಕರು ಬರ್ಬೋದೇ ಹೊರತು ರಂಗಭೂಮಿಗೆ ಏನಾಗುತ್ತೆ? ಹಾಗಂತ ಯೋಚನೆ ಮಾಡಿ ಒಂದು ತಂಡ ಕಟ್ಟೋಣ ಅಂತ. ಬರೀ ಒಂದು ತಂಡ ಕಟ್ಟೋದು ಅಂದರೆ ಪ್ರಕಾಶ್ ರೈ ಅವ್ರ ದುಡ್ಡಿದೆ, ಅವ್ರ ನಾಟಕಗಳು ಮಾಡಿಸ್ತಾರೆ, ಹಂಗಾಗಬಾರ್ದು. ಮತ್ತು ಒಂದು 3 ದಶಕಗಳಿಂದ ರಂಗಭೂಮಿಯಲ್ಲಿ ಮಾಡ್ತಿರೋ ಕೆಲಸಕ್ಕೆ ಏನು ದಿಢೀರಂತ ಬಂದು ಏನು ಮಾಡ್ತಿದ್ರು ಅಂತ ಅವ್ರನ್ನ ಅನ್ಕಂಫರ್ಟಬಲ್ ಕೂಡ ಮಾಡಬಾರ್ದು. ಯಾಕಂದರೆ ಅವರ ಕೊಡುಗೆ ಇದನ್ನು ಉಳಿಸ್ಕೊಂಡು ಹೋಗೋರಿಗೆ ಬಹಳ ದೊಡ್ಡದು.
ಹಾಗಾದರೆ ನಾನು 30 ವರ್ಷಗಳ ನಂತರ ಬರಬೇಕಾದ್ರೆ ಒಬ್ಬ ಸಿನಿಮಾ ನಟನಾಗಿ ಒಂದು ಎಲ್ಲರೂ ಒಪ್ಪಿಕೊಳ್ಳುವಂಥ ನಟನಾಗಲಿಕ್ಕೆ ಕಾರಣ ಏನು ಅಂದರೆ, ನನ್ನ ಈ ಇಳಿ ವಯಸ್ಸಿನಲ್ಲಿ ನಾನು ಚಿಕ್ಕವನಾಗಿದ್ದಾಗ, ನಾನು ಒಬ್ಬ ಯುವಕನಾಗಿದ್ದಾಗ ನನಗೆ ಸಿಕ್ಕಂಥ ದಿಗಂತಗಳು, ನನಗೆ ಸಿಕ್ಕಂತಹ ಅನುಭವಗಳು, ನನಗೆ ಸಿಕ್ಕಂತಹ ಸಾಹಿತಿಗಳು, ಪುಸ್ತಕಗಳನ್ನು ಓದುವ ಕ್ರಿಯೆಗಳು, ಅದು ಮುಂದಿನ ತಲೆಮಾರಿಗೆ ಹೋಗುವ ಒಂದು ಸ್ಪೇಸ್ ಆಗೋದಾದರೆ ಬೆಟರ್ ಅಲ್ವಾ ನಿರ್ದಿಗಂತ ಅಂತ ಅನ್ನಿಸ್ತು. ಹಾಗಾಗಿ ನಿರ್ದಿಗಂತದ ಮೂಲಕ ಇದನ್ನೊಂದು ರಂಗಮಂದಿರ, it's a incubator, ಇದೊಂದು ಕಾವುಗೂಡು. ಅಂದರೆ ಹುಡುಗರು ಕಲ್ತಿದ್ದಾರೆ, ಕಲಿತ ಹುಡುಗರು ಒಂದು ಇದರಲ್ಲಿ ಬದುಕು ಕಟ್ಕೋಬೇಕು ಅನ್ನೋರಿಗೆ ಎಲ್ಲೆಲ್ಲೋ ಡಿಗ್ರಿಗಳು ಮಾಡಿದ್ದಾರೆ, ಆಮೇಲೆ ಏನು ಮಾಡ್ತಿದ್ದಾರೆ ಕಾಣಿಸ್ತಾ ಇಲ್ಲ. ಸೊ ಅಂಥವರನ್ನು ಎಂಪವರ್ ಮಾಡುವಂತಹ, ಅಂಥವರನ್ನು ಸ್ಟ್ರೆಂಥನ್ ಮಾಡುವಂತಹ, ಅವರ ರೆಕ್ಕೆಗಳಿಗೆ ಶಕ್ತಿ ಕೊಡುವಂತಹ ಕೆಲಸವನ್ನು ಮಾಡೋದು ಬೆಟ್ರು ಅಂತ ಹೇಳಿ ನಿರ್ದಿಗಂತದ ಕನಸು ಹುಟ್ಟಿತು. ಹಾಗೆ ಹುಟ್ಟಬೇಕಾದ್ರೆ ಎಲ್ಲಿ ಮಾಡ್ಬೇಕು ಅದನ್ನು? ಯಾವುದೇ ಒಂದು ಸರ್ಕಾರಕ್ಕೆ ಹೋಗಿ ಕೇಳಿದ್ರೆ 5 ವರ್ಷಕ್ಕೊಂದ್ಸಲ ಬದಲಾಗೋ ಸರ್ಕಾರಗಳು, ಅವ್ರದ್ದೇ ಐಡಿಯಾಲಜಿಗಳಿರುತ್ತೆ, ಕೆಲಸ ಮಾಡೋಕ್ಕಾಗಲ್ಲ. ಆ ಥರದ ಮತ್ತು ಟ್ಯಾಕ್ಸ್ ಪೇಯರ್ಸ್ ಮನಿ ಇಟ್ಕೊಂಡು ಕೆಲಸ ಮಾಡಬೇಕು ಅವಶ್ಯಕತೆಯೂ ಇಲ್ಲ. ನನ್ನದೇ ಒಂದಷ್ಟು ತೋಟಗಳಿವೆ, ಇಲ್ಲಿದೆ ಇದಿದೆ, ಅದರಲ್ಲಿ ಒಂದು 2 ಎಕರೆಯನ್ನು ಇಟ್ಕೊಂಡ್ರೆ ಅಲ್ಲಿ ನಾನು ಮನೆಯಲ್ಲಿ ಕೂತ್ಕೊಂಡು ಮಾತಾಡೋದು, ಮಿಕ್ಕಿದ ನಿಮ್ದು ಅಮ್ಮ ಇದೆರಡು ನಂದು ಬಿಟ್ಬಿಡಿ ನನಗೆ, ಇಲ್ಲೇನೋ ರಂಗಭೂಮಿ ಕೆಲಸ ಮಾಡ್ಕೊಳ್ತೀನಿ ಅಂತ. ಅದಕ್ಕೆ ತಕ್ಕ ಹಾಗೆ ಕೇವಲ ಒಂದು ಬಿಲ್ಡಿಂಗನ್ನು ರಂಗಮಂದಿರ ಕಟ್ಟಿದ್ರೆ ಆಗಲ್ಲ, ಅದಕ್ಕೆ ಬೇಕಾದ ಆತ್ಮ, ಅದಕ್ಕೆ ಬೇಕಾದ ಸೋಲ್, ಅದಕ್ಕೆ ಬೇಕಾದಂಥ ಕೆಲಸದವರು. ಬಟ್ ಒಳ್ಳೆ ಕೆಲಸಗಳ ಹತ್ರ ಹೋಗ್ತಾ ಹೋದ್ರೆ ಬಂದು ಸೇರ್ಕೊಳ್ತಾರೆ ಅಂತ. ಹಾಗೆ ಶ್ರೀಪಾದ್ ಭಟ್ರು, ಇನ್ನೊಬ್ರು ಇನ್ನೊಬ್ರು ಬಂದು ಸೇರ್ಕೊಳ್ಳೋಕೆ ಶುರುವಾಗಿ ಈಗ ನಿಮ್ಮ ಮುಂದೆ ನಿಂತಿದೆ.